ಒಂದು ಒಳ್ಳೆ ಐಟಮ್ ಸಾಂಗ್ ಕೂಡ ಇದೆ. ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ. ಸಿನಿಮಾ ಹೊಸ ಥರ ಸಿನಿಮಾ. ಹಾಡುಗಳು ಫೈಟ್ಗಳೆಲ್ಲ ಚೆನ್ನಾಗಿದೆ, ಸ್ಟೋರಿ ಇದೆ, ಜೊತೆಗೆ ಇದು ಕಾಮಿಡಿ ಇದೆ ಸರ್. ಪೈಸಾ ಪೈಸಾ ವಸೂಲು ಅಂತ ಹೇಳ್ಬೋದು.
ನಾನು ಇಲ್ಲಿ
ಅಷ್ಟು ಚೆನ್ನಾಗಿದೆ.
ಹೀರೋ ಹೇಗೆ ಮಾಡಿದ್ದಾರೆ?
ಹೀರೋ ಹೊಸ ಹೀರೋ, ಪರವಾಗಿಲ್ಲ.
ಸರ್, ಎಲ್ಲ ಕಡೆ ನೋಡಿ ಕ್ಯಾಮ್ರಾ. ಫೈಟಿಂಗ್ ಎಲ್ಲ ಹೇಗಿದೆ ಸರ್?
ಫೈಟಿಂಗು ಸ್ವಲ್ಪ ಹೆಚ್ಚಿಗೆ ಅನಿಸ್ತಾ ಇದೆ, ಆದರೂ ಸ್ಟೋರಿ ಇದೆ. ಅದು ಕೊಟ್ಟಿರೋ ದುಡ್ಡಿಗೇನು ತೊಂದರೆ ಇಲ್ಲ, ಅದು ನೋಡ್ಬೋದು ಒಂದು ಸಾರಿ. ಸಿನಿಮಾ ಚೆನ್ನಾಗಿದೆ.
ಬಿ ಜಿ ಎಮ್ ಎಲ್ಲ ಇಷ್ಟ ಆಯ್ತಾ?
ಬಿ ಜಿ ಎಮ್ ಚೆನ್ನಾಗಿದೆ ಸರ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್.
ಮೂವಿ ತುಂಬ ಚೆನ್ನಾಗಿದೆ. ಖಂಡಿತ ನೋಡಿ. ಫೈಟು, ಸಾಂಗ್, ಐಟಮ್ ಸಾಂಗ್ ಅಂತೂ ಚೆನ್ನಾಗಿದೆ, ಚೆನ್ನಾಗಿ ತೊಗೊಂಡಿದ್ದಾರೆ. ಆ, ಒಳ್ಳೆ ಕ್ವಾಲಿಟಿ ಇರೋ ಮೂವಿ, ಫ್ಯಾಮಿಲಿ ಬಂದು ನೋಡೋಂಥ ಮೂವಿ ಎಲ್ಲರೂ.
ಮೂವಿ ಕನ್ನಡ ಕರ್ನಾಟಕದಲ್ಲಿ ರಿಲೀಸ್ ಆಗಿದೆ ಇವತ್ತು. ತುಂಬ ಖುಷಿ ಆಯಿತು ಭಾಳ. ಇದು ತೆಲುಗಿನಲ್ಲಿ ಆಲ್ರೆಡಿ ರಿಲೀಸ್ ಆಗಿದೆ, ಅಲ್ಲಿ ಸೂಪರ್ ಟಾಕ್ ಇತ್ತು. ಸೊ ಕನ್ನಡನಲ್ಲಿ ನಮ್ಮ ಕಡೆಯವರೆಲ್ಲ ಇಲ್ಲೇ ಅವರೇ, ಲೋಕಲ್ ಅವರು. So all out Karnataka release ಮಾಡಿದ್ದೀವಿ. ಸೊ ಎಲ್ಲ ಫೀಡ್ಬ್ಯಾಕ್ ಚೆನ್ನಾಗಿದೆ. ಸೊ ಕರ್ನಾಟಕದಲ್ಲಿ ಪ್ರತಿಯೊಬ್ಬರದ್ದು ಆಶೀರ್ವಾದ ಬೇಕಾಯಿತು. Thank you so much.
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ಆದರೆ ಡೈರೆಕ್ಟರ್ ಜಾಸ್ತಿ ಇಂಪ್ರೂವ್ ಆಗಬೇಕಾಗಿದೆ. ಡೈರೆಕ್ಟ್ರು ಜಾಸ್ತಿ ಇಂಪ್ರೂವ್ ಆಗಬೇಕಾಗಿದೆ. ಫಿಲಮು ಮೀಡಿಯಮ್ ಆಗಿದೆ, ನೋಡ್ಬೋದು. ಆದರೆ ಡೈರೆಕ್ಟ್ರು ಜಾಸ್ತಿ ಇಂಪ್ರೂವ್ಮೆಂಟ್ ಡೈರೆಕ್ಟ್ ಇಂಪ್ರೂವ್ ಆದರೆ ಹೀರೋಗಳು ಇಂಪ್ರೂವ್.
ತುಂಬಾ ಮಾಸ್ ಸಿನಿಮಾ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ. ಹಾಡು ತುಂಬಾ ಚೆನ್ನಾಗಿದೆ, ಮೂವಿ ಚೆನ್ನಾಗಿ ಬಂದಿದೆ. ಫಸ್ಟ್ ಡೈರೆಕ್ಷನ್ ಅಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಮುಂದೆ ಡೈರೆಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. All the best.
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ, ಕಾಮಿಡಿ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲಿ ಎಲ್ಲರೂ ನೋಡ್ಬೋದು.
Okay, thank you madam.
And mainly casting ತುಂಬ ಚೆನ್ನಾಗಿತ್ತು. ಯೂತ್ಸ್ ಜಾಸ್ತಿ ನೋಡೋದಂದ್ರೆ ಸಾಂಗ್ಸ್ ಹೇಗಿದೆ, ಆಮೇಲೆ ಸ್ಟೋರಿ ಡೆಪ್ತ್ ಏನಿದೆ, ಇನ್ನೊಂದು ಕ್ಯಾಸ್ಟಿಂಗ್ ಯಾವ ಥರ ಇರುತ್ತೆ, ಆ ಥರ ಕ್ಯಾರೆಕ್ಟರ್ಸ್ಗೆ ಯಾವ ಥರ ಫೇಸ್ ಹಾಕಿದ್ರೆ, ಅಂದರೆ ನಮ್ಮ ಹೀರೋ ಕ್ಯಾರೆಕ್ಟರ್ ಏನಿದೆ ಅವ್ರಿಗೆ ಮಾಸು ಕ್ಲಾಸು ಎಷ್ಟು ಚೆನ್ನಾಗಿ ಸೂಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಸ್ಟೋರಿ ಕೂಡ ಹಾಗೆ, ಇಂಟರ್ವಲ್ ಬಿಫೋರ್ ಹೇಗೆ ತಗೊಂಡು ಹೋಗಿದ್ದಾರೆ, ಆಫ್ಟರ್ ಹೇಗೆ ತಗೊಂಡು ಹೋಗಿದ್ದಾರೆ, ಆಡಿಯನ್ಸ್ಗೆ ಸ್ವಲ್ಪ ಬೇಜಾರಾಗದಿರೋ ಥರ, ಆ್ಯಂಡ್ ಸಿನಿಮಾನ ಮತ್ತೊಮ್ಮೆ ನೋಡಿದ್ರು ಫ್ಯಾಮಿಲಿ ಜೊತೆ ಮತ್ತೊಮ್ಮೆ ನೋಡಿದ್ರು ಕೂಡ ಬೇಜಾರಾಗ್ದಿರೋ ಥರ, ಆ್ಯಂಡ್ ಫ್ಯಾಮಿಲಿ ಕೂಡ ಕೂತ್ ನೋಡೋ ಥರ. ಆ್ಯಂಡ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ. ಆ, ಒಬ್ಬರ ದ್ವೇಷವನ್ನ ಇನ್ನೊಬ್ರು ಅಂದರೆ ಹೇಗೆ ಎಕ್ಸ್ಚೇಂಜ್ ಮಾಡಿಕೊಂಡು ಕೂಡ ಅವರು ಏನು ಸೇಡನ್ನು ತೀರಿಸ್ಕೋಬೋದು ಅನ್ನೋದನ್ನು ತೋರಿಸಿದ್ರು. ಕೊನೆಯದಾಗಿ ಇಷ್ಟ ಆಯಿತು, ಕ್ಯಾಸ್ಟಿಂಗ್ ಇಷ್ಟ ಆಯಿತು, ಸಾಂಗ್ಸ್ ಇಷ್ಟ ಆಯಿತು, ಸ್ಟೋರಿ ಇಷ್ಟ ಆಯಿತು. ಯೂತ್ಸಿಗೆ ಈಗಿನ ಜನ್ರೇಷನ್ಗೆ ಯಾವ ಥರ ಕತೆ ಬೇಕೋ ಆ ಥರ ಕತೆ ಸಿಕ್ಕಿದೆ. ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಟೀಮ್.
ಮೂವಿ ಚೆನ್ನಾಗಿತ್ತು. ಅದು ಅಲ್ಲ ಎಲ್ಲಕ್ಕಿಂತ ಜಾಸ್ತಿ ಎಂಟ ಎಂಟರ್ಟೈನ್ಮೆಂಟ್ ಸಿಕ್ತು ಎಲ್ಲರಿಗೂ. ಹೊಟ್ಟೆ ತುಂಬ ನಕ್ಕಿದ್ದೀವಿ, ಹೊಟ್ಟೆ ನೋವ್ತೈತೆ. ಸೊ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂತ್ಕೊಂಡು ನೋಡ್ಬೋದು. ಸಾಂಗ್ಸ್ ಎಲ್ಲ ಚೆನ್ನಾಗೈತೆ, ಮೂವಿ ಸಖತ್ತಾಗೈತೆ.
Thank you bro.
ಈಗ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ ಇದು ರುದ್ರ ವೀಣಾ. So first attempt, first movie in the Karnataka release. Chandan ಅವ್ರದ್ದು ತುಂಬ hard work, almost last one ವೀಕಿಂದ ನಿದ್ರೆ ಇಲ್ಲ ಅವ್ರದ್ದು. So all over across Karnataka release ಮಾಡಿದ್ವಿ. ತುಂಬ ಥಿಯೇಟರ್ಸಲ್ಲಿ ಬಂದಿದೆ. ಮೈಸೂರು ಇಲ್ಲಿ, ಅಕ್ರಾಸ್ ಬ್ಯಾಂಗ್ಳೂರು ಇಲ್ಲಿ ಒಳ್ಳೆ ಒಳ್ಳೆ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿದ್ವಿ. So we are all happy about Chandan work and thank you, Chandan, for all your support. I am glad to be there with the part of future movies. Okay, God bless you.
ನೀವು ಸಿನಿಮಾ ನೋಡಿದ್ರಾ?
ಸರ್, ನಾನು ಆ್ಯಕ್ಚುಲಿ ಸಿನಿಮಾ ನೋಡೋಕ್ಕಾಗಲಿಲ್ಲ. ಮೊದಲನೇದಾಗಿ ಓಪನಿಂಗ್ ಸೀನ್ ನೋಡಿದೆ, ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಸೀನ್ ನೋಡಿದೆ, ಚೆನ್ನಾಗಿದೆ ಸಿನಿಮಾ. ಆಮೇಲೆ ಮ್ಯಾಟ್ನಿ ನೋಡಬೇಕು. ಸ್ವಲ್ಪ ಆರ್ಗನೈಸಿಂಗ್ ಅದು ಇದು ಆಸ್ ಎ ಡಿಸ್ಟ್ರಿಬ್ಯೂಟರ್ ವರ್ಕ್ ಅನ್ನೋದು ಇರುತ್ತಲ್ಲ ಅದು. ಸಿನಿಮಾ ಬಗ್ಗೆ ನೋಡಿ ಮಾತಾಡೋದಕ್ಕಿಂತ ನಾನು ಒಂದು ಮಾತು ಹೇಳ್ತೀನಿ. ಪ್ರೊಡ್ಯೂಸರ್ ಬಂದು ಲಕ್ಷ್ಮಣ್ ಅಂತ ಅಂದ್ಬಿಟ್ಟು ನಮ್ಮ ಒಳ್ಳೆ ಸ್ನೇಹಿತರು. ಇವ್ರು ಮೂಲತಃ ಇಲ್ಲೇ ಬೆಂಗಳೂರಿನವರೇನೆ ಇವರು. ಇವ್ರ ಮಿಸ್ಸಸ್ ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಕನ್ನಡತಿ ಇವ್ರ ಮಿಸ್ಸಸ್. ಇಲ್ಲಿಂದ ಹೋಗಿ ತೆಲುಗು ಸಿನಿಮಾನ ಮಾಡಿ ಅಲ್ಲಿ ಆಂಧ್ರದಲ್ಲಿ ಅವರು ಸ್ಕ್ರೀನಿಂಗ್ ಮಾಡಿದ್ರು. ಅಲ್ಲಿ ಒಂದು ಲೆವೆಲ್ಗೆ ಹೋಯ್ತು ಸಿನಿಮಾ. ಅವತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಗಂಧದ ಗುಡಿ ರಿಲೀಸ್ ಇತ್ತು. ಹಾಗಾಗಿ ಇಲ್ಲ ಸರ್, ನಾವು ಅಪ್ಪು ಅವ್ರ ದೊಡ್ಡ ಅಭಿಮಾನಿ, ಅವ್ರ ವಿರುದ್ಧ ನಾವು ಸಿನಿಮಾ ರಿಲೀಸ್ ಮಾಡಲ್ಲ ಅಂತ ಹೇಳಿ ಪೋಸ್ಟ್ಪೋನ್ ಮಾಡಿದ್ರು. ತದನಂತರ ಒಂದು ವರ್ಷ ಅವ್ರ ಕೈಲಿ ಸಿನಿಮಾ ಮಾಡೋಕ್ಕಾಗಿರಲಿಲ್ಲ. ನನಗೆ ಕೇಳಿದಾಗ ಹಿಂಗೆ ಹಿಂಗೆ ಮಾಡ್ಕೊಡಿ ಸರ್ ಅಂದಾಗ ನಾನು ಸಿನಿಮಾನ ಡೀಟೇಲಿಂಗ್ ಕೇಳಿದೆ. ನಾನು ಆಂಧ್ರದಲ್ಲಿ ಒಪಿನಿಯನ್ ಕೇಳಿದೆ. ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ಹೋಗಿದೆ ಒಂದು ರೇಂಜಿಗೆ ಅಂತ ಹೇಳಿದ್ರು. ಸೊ ಇವತ್ತು ಯಾವುದು ಸಿನಿಮಾಗಳಿರಲಿಲ್ಲ, ತೆಲುಗು ಸಿನಿಮಾಗಳು. ಪ್ಲ್ಯಾನ್ ಮಾಡಿ ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ನಾನು ಸಿನಿಮಾ ರಿಲೀಸ್ ಮಾಡಿದ್ದೀನಿ. ಬೆಂಗಳೂರು ಸೇರಿದಂತೆ ಒಂದು ನಲವತ್ತರಿಂದ ಐವತ್ತು ಸೆಂಟ್ರ್ ಓಪನ್ ಮಾಡಿದ್ದೀವಿ. ಮಾಲಿಂದ ಹಿಡಿದು, ಸಿಂಗಲ್ ಸ್ಕ್ರೀನಿಂದ ಹಿಡಿದು, ಬೆಂಗಳೂರು ಭೂಮಿಕಾ ಇರ್ಬೋದು, ಮೈಸೂರು ಸಂಗಮ್ ಇರ್ಬೋದು, ಹಾಸನ ಸಹ್ಯಾದ್ರಿ ಇರ್ಬೋದು. ಸಿನಿಮಾ ಎಲ್ಲ ಒಳ್ಳೆ ಸೆಂಟ್ರ್ಗಳೇ ಸಿಕ್ಕಿದೆ. ಬಂದಿರೋ ಆಡಿಯನ್ಸ್ ನೋಡಿ ನಂಗೆ ತುಂಬ ಖುಷಿಯಾಗಿದೆ. ಏನು ಅಂತಂದರೆ, ಮಾರ್ನಿಂಗ್ ಶೋಗೆನೆ ಫ್ಯಾಮಿಲಿ ಅಂದ್ರೆ ಇವರು ಫ್ಯಾಮಿಲಿ ಒಂದು ಹತ್ತು ಜನ ಬಂದಿದ್ದಾರೆ. ಇನ್ನು ಮಿಕ್ಕಿದ ಏನು ಆಡಿಯನ್ಸ್ ಬಂದಿದ್ದಾರೆ, ಫ್ಯಾಮಿಲಿ ಬಂದಿದ್ದಾರೆ. ಇವತ್ತೆಲ್ಲ ಪೇಪರ್ಗಳಲ್ಲೂ ಆರ್ಟಿಕಲ್ ಬಂದಿದೆ. ಹಂಗಾಗಿ ಅದನ್ನು ಕೆಲವರು ನೋಡಿ ಬಂದಿದ್ದಾರೆ. ಸಿನಿಮಾನ ಎಂಜಾಯ್ ಮಾಡಿದ್ರು ಫ್ರೇಮ್ ಟು ಫ್ರೇಮು. ಅದು ಖುಷಿ ಆಯಿತು ನನಗೆ. ಸೊ ನನಗೆ ಒಂದು ಹೋಪ್ ಇರೋದು ಏನಂತಂದರೆ, ಮ್ಯಾಟ್ನಿ ಮೇಲೆ ಪಿಕಪ್ ಆಗ್ಬೋದು ಸಿನಿಮಾ. ಮಾರ್ನಿಂಗ್ ಶೋ ಅವರೇಜ್ ಮಳೆ ಬೇರೆ ಇತ್ತು, ಒಂದು ಫಿಫ್ಟಿ ಪರ್ಸೆಂಟ್ ಕವರ್ ಆಗಿದೆ, ಇಲ್ಲ ಅಂತಲ್ಲ. ನೋಡಬೇಕು ಸರ್, ಸಿನಿಮಾ ಯಾವ ರೀತಿ ಕವರ್ ಆಗಿದೆ, ಆ ರೀತಿ ಮೂವ್ ಆಗುತ್ತೆ, ನೋಡ್ಕೊಂಡು ನಾವು ಮಾಡೋಣ ಅಂತ ಅಂದ್ಬಿಟ್ಟು.
ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಿ. ಯಾಕಂದ್ರೆ ಒಳ್ಳೆ ಸಾಂಗ್ಸ್ ಇದೆ ಇದರಲ್ಲಿ, ಒಂದು ಒಳ್ಳೆ ಐಟಮ್ ಸಾಂಗ್ ಕೂಡ ಇದೆ. ಬ್ಯಾಕ್ ಗ್ರೌಂಡ್ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ. ಹೊಸ ಸ್ಟೋರಿನ ನಾವು ಇಲ್ಲಿ ತೋರಿಸಿದ್ವಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ರುದ್ರ ವೀಣಾ ಅಂತ ಎಲ್ಲ ಹೊಸ ಮುಖಗಳು, ಹೊಸ ಪ್ರೊಡ್ಯೂಸರ್, ಎಲ್ಲ ಚೆನ್ನಾಗಿದೆ. ಮತ್ತೆ ರುದ್ರ ಅಂದ್ರೆ ಹೀರೋ ಮತ್ತೆ ಹೀರೋಯಿನ್ ಸಮಾಜದಲ್ಲಿ ಸಮಾಜಕ್ಕೆ ಯಾವ ತರ ಮಿಸ್ಗೈಡ್ ಮಾಡ್ತಿದ್ದಾರೆ, ಮತ್ತೆ ಸಮಾಜದಲ್ಲಿ ಯಾವ ತರ ಡ್ರಗ್ಸ್ ಕಂಟ್ರೋಲ್ ಮಾಡಬೇಕು, ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಅಮಾಯಕರಿಗೆ ಶಿಕ್ಷೆ ಕೊಟ್ಟು ಯಾವ ತರ ಇನ್ಫ್ಲುಯೆನ್ಸ್ ಇರೋರು ಯೂಸ್ ಮಾಡ್ಕೊಳ್ತಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿದ್ರೆ ಒಳ್ಳೆ ಮೆಸೇಜ್ ಆಗುತ್ತೆ ಸರ್.
Thank you.
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಎಲ್ಲರೂ ನೋಡಿ. ನಾನು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ. ಕನ್ನಡದವನೇ ನಾನು, ಬೆಂಗಳೂರವನೇ. ಬಟ್ ಆದರೂ ತೆಲುಗು ಮೂವಿಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೀನಿ. ಎಲ್ಲರೂ ನೋಡಿ, ಎಲ್ಲರೂ ಮಾಡಿದ್ರೆ ಇನ್ನೂ ಹೊಸ ಹೊಸ ಮೂವೀಸ್ ತರೋದಕ್ಕೆ ನಮಗೂ ಹೆಲ್ಪ್ ಆಗುತ್ತೆ.